ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಸೃಷ್ಟಿಯ ಮೂಲಕರ್ತಳಾದಂಥ ಮಹಾಮಾಯಿಯೇ, ನಿನಗೆ ನಮಸ್ಕಾರಗಳು. ಶ್ರೀಪೀಠದಲ್ಲಿ ನೆಲೆಸಿರುವ ದೇವಾನುದೇವತೆಗಳಿಂದ ಪೂಜಿಸಲ್ಪಡುತ್ತಾ ತನ್ನ ಕೈಯಲ್ಲಿ ಶಂಖಚಕ್ರ ಗದೆಗಳಿಂದ ಅಲಂಕರಿಸಲ್ಪಟ್ಟ ಓ ದೇವಿ ಮಹಾಲಕ್ಷ್ಮಿಯೇ, ನಿನಗೆ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ನಮಸ್ಕಾರಗಳು. ಆತ್ಮೀಯ ವೀಕ್ಷಕ ಬಂಧುಗಳೇ, ಭಾರತ ಸಂಸ್ಕೃತಿ ಎಂಬುದೇ ಹಲವು ವಿಶೇಷಗಳ ಸೋಜಿಗ. ಅರ್ಥವಾದರೆ ಅದು ಜ್ಞಾನ, ವಿಜ್ಞಾನ, ತತ್ವಜ್ಞಾನ. ಅರ್ಥೈಸಿಕೊಳ್ಳಲಾಗದವರಿಗೆ ಅದೊಂದು ಅಜ್ಞಾನದಂತೆ ಭಾಸವಾಗುತ್ತೆ. ಅದೇನೇ ಇರಲಿ, ಪಾಮರರಾದ ನಮ್ಮಂಥ ಸಾಮಾನ್ಯ ಜನಕ್ಕೆ ಜ್ಞಾನದ ದರ್ಶನವಾಗಲು ಭಕ್ತಿ ಮಾರ್ಗ ಅನಿವಾರ್ಯ. ಭಕ್ತಿಗೆ ಇಂತಹ ಪೂಜೆ ಪುನಸ್ಕಾರಗಳು ಅನಿವಾರ್ಯ. ಅಂದರೆ ವಿಚಾರಕ್ಕೆ ಇರಲು ಆಚಾರವೇ ಬುನಾದಿಯಾಗಿರುತ್ತದೆ. ಇರಲಿ, ಈಗ ನಾನು ಹೇಳ ಹೊರಟಿರುವುದು ಇಂದು ದೇಶದ ಜನತೆ ತಮ್ಮ ಸುಖ ನೆಮ್ಮದಿಯ ಬಯಸಿ ಹಬ್ಬದಂತೆ ಆಚರಿಸುತ್ತಿರುವ ಶ್ರೀ ವರಮಹಾಲಕ್ಷ್ಮಿ ಪೂಜೆಯ ಹಿನ್ನೆಲೆಯನ್ನು ಕುರಿತು. ಕಾಯಕವೇ ನಿಜ ಕೈಲಾಸವಾದರೂ ಬದುಕೆಂಬ ವಾಹನಕ್ಕೆ ಪ್ರಯತ್ನವೆಂಬುದು ಒಂದು ಚಕ್ರವಾದರೆ ಇನ್ನೊಂದು ಚಕ್ರ ನಂಬಿಕೆ. ಪ್ರಯತ್ನವನ್ನ ನಾವೇ ಮಾಡುವುದಾದರೂ ಆ ಪ್ರಯತ್ನಕ್ಕೆ ಆತ್ಮಬಲವಾಗಿ ಕೆಲಸ ಮಾಡುವುದು ನಮ್ಮೊಳಗಿನ ನಂಬಿಕೆ. ಆ ನಂಬಿಕೆಯನ್ನು ಧಾರೆ ಎರೆಯುವುದು ನಮ್ಮ ಸಂಸ್ಕೃತಿ, ಸಂಸ್ಕಾರ, ಆಚಾರ, ವಿಚಾರ, ಪದ್ಧತಿಗಳ ಪಾಲನೆ. ಹಾಗಾಗಿ ನಮ್ಮೊಳಗಿನ ಮನೋಬಲ, ಆತ್ಮಬಲ, ಕಲ್ಪನಾ ಲಹರಿಯನ್ನ ವಿಸ್ತೃತಗೊಳಿಸುವಂತಹ ಪುರಾಣದ ಕತೆಗಳಲ್ಲೊಂದಾದ ಭಕ್ತಿ ಮಾರ್ಗಕ್ಕೆ ನಮ್ಮನ್ನ ಎತ್ತೊಯ್ಯುವ ಶ್ರೀ ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನು ಕೇಳೋಣ ಬನ್ನಿ. ಈ ನನ್ನ ಪುಟ್ಟ ಪ್ರಯತ್ನಕ್ಕೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡುವ ಮುಖಾಂತರ ಶ್ರೀ ವರಮಹಾಲಕ್ಷ್ಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಪೂರ್ವಯುಗದ ಸತ್ಯಲೋಕದಲ್ಲಿ ಪುರಾಣ ಶಿಖಾಮಣಿ, ಪುರಾಣ ಚೂಡಾಮಣಿ ಎನಿಸಿದ್ದ ಸೂತ ಪ್ರವಚನ ಏರ್ಪಟ್ಟಿತ್ತು. ಆಗ ಅಲ್ಲಿ ಸೇರಿದ್ದಂತಹ ಋಷಿಮುನಿಗಳೆಲ್ಲರೂ ತ್ರಿಕಾಲಜ್ಞಾನಿಗಳಾದಂತಹ ಪುರಾಣ ಪುರುಷೋತ್ತಮರಾದ ಸೂತ ಮಹರ್ಷಿಗಳ ಪಾದಕ್ಕೆರಗಿ ಒಂದು ಹರಕೆಯನ್ನ ಮಾಡಿಕೊಳ್ಳುತ್ತಾರೆ. ಈ ಲೋಕದಲ್ಲಿ ಸಕಲ ಸೌಭಾಗ್ಯಗಳನ್ನು ಕೊಡುವ ಅತ್ಯುತ್ತಮ ವ್ರತ ಯಾವುದು, ಅದನ್ನು ಆಚರಿಸುವ ಬಗೆ ಹೇಗೆ ಎಂಬ ಭಿನ್ನಹವನ್ನು ಮನ್ನಿಸಿದ ಸೂತ ಮಹರ್ಷಿಗಳು ಎಲ್ಲ ಋಷಿವರ್ಯರನ್ನು ಉದ್ದೇಶಿಸಿ ಭಕ್ತಿಯಿಂದ ಪೂಜಿಸುವವರಿಗೆ ಎಲ್ಲ ಇಷ್ಟಾರ್ಥಗಳು ನೆರವೇರುವಂತಹ ಒಂದು ವ್ರತವಿದೆ, ಅದರ ಕುರಿತಾದ ಕಥೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನೋಡಿ, ಆ ಕಥೆಯನ್ನ ದೇವಿ ಪಾರ್ವತಿಗೆ ಪರಮೇಶ್ವರ ಹೇಳಿದ್ದು. ಅದನ್ನು ಸೂತ ಮಹರ್ಷಿಗಳು ಋಷಿವರ್ಯರನ್ನು ಉದ್ದೇಶಿಸಿ ಹೇಳ್ತಾರೆ. ಕೈಲಾಸದಲ್ಲಿ ಪತಿ ಪರಮೇಶ್ವರನೊಂದಿಗೆ ದೇವಿ ಪಾರ್ವತಿ ಹೀಗೆ ಕೇಳ್ತಾಳೆ: ಜಗದೀಶ್ವರ, ಪ್ರಪಂಚದಲ್ಲಿ ಭಕ್ತರ ಕಷ್ಟಗಳನ್ನು ಕಳೆದು ಸುಖವನ್ನುಂಟು ಮಾಡುವ ವ್ರತ ಯಾವುದಾದರೂ ಇದೆಯಾ ಎಂದು ಕೇಳಿದಾಗ ಮಹದೇವ ಅದಕ್ಕೆ ಪರಿಹಾರ ಸೂಚಿಸಿ ಹೇಳಿದ ಕಥೆಯೇ ಸೌತ್ರದಾಯಕವಾದ ಸನ್ಮಂಗಳ ಸಂತಾನಕರವಾದ ವರಮಹಾಲಕ್ಷ್ಮಿ ವ್ರತವಾಗಿದೆ. ಈ ವ್ರತವನ್ನು ಹೆಂಗಸರು, ಗಂಡಸರು, ಮಕ್ಕಳು ಯಾರು ಬೇಕಾದರೂ ಮಾಡಬಹುದು. ಆದರೆ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಗೆ ಹತ್ತಿರವಾದ ಶುಕ್ರವಾರದ ದಿನ ಈ ವ್ರತ ಆಚರಣೆ ಮಾಡಬೇಕೆಂದು ದೇವಿ ಪಾರ್ವತಿಗೆ ಪರಮೇಶ್ವರನು ಹೇಳಿದನು. ಈ ವ್ರತಕ್ಕೆ ಅಧಿದೇವತೆ ಮಹಾಲಕ್ಷ್ಮಿ. ಶ್ರಾವಣ ಮಾಸದಲ್ಲಿ ಹುಣ್ಣಿಮೆಗೆ ಹತ್ತಿರವಿರುವ ಭೃಗುವಾರವೇ ಮಾಡಬೇಕು. ಆಗ ದೇವಿಯು ಶಿವನನ್ನು ಉದ್ದೇಶಿಸಿ ಈ ವ್ರತದ ಹಿನ್ನೆಲೆ ಏನು ಎಂದು ಕೇಳಿದಾಗ ಶಿವನು ಆ ಕಥೆಯನ್ನ ಹೀಗೆ ಮುಂದುವರಿಸ್ತಾನೆ. ಒಂದು ಕಾಲದಲ್ಲಿ ವಿದರ್ಭ ದೇಶದ ರಾಜಧಾನಿ ಕುಂಡಿನ ನಗರ ಅಂತ. ಅಲ್ಲಿ ಚಾರುಮತಿ ಎಂಬ ಮಹಿಳೆ ಇದ್ಲು. ಬಡತನ ತುಂಬಿ ತುಳ್ಕಾಳ್ ಸತ್ಶೀಲ ಸಂಪನ್ನಳಾಗಿದ್ದಳು. ಸದಾಚಾರ ಸುಶೀಲೆ ಎನಿಸಿದ್ದಳು. ವಿಪರೀತವಾದಂತಹ ಕಷ್ಟ ಕಾರ್ಪಣ್ಯಗಳ ಬದುಕಿನಲ್ಲಿ ಒಂಚೂರು ಎದೆಗುಂದದೆ ಪತಿಯ ಶುಶ್ರೂಷೆ ಮಾಡುತ್ತಾ ಇರುವಾಗ ಚಾರುಮತಿಯ ಧೈರ್ಯ ಸನ್ನಡತೆಯನ್ನ ಮೆಚ್ಚಿ ದೇವಿ ಮಹಾಲಕ್ಷ್ಮಿಯು ಒಂದು ದಿನ ಚಾರುಮತಿಯ ಕನಸಿನಲ್ಲಿ ಕಾಣಿಸಿಕೊಂಡು, ನಿನ್ನ ಸದ್ಗುಣಗಳನ್ನು ಮೆಚ್ಚಿ ನಿನ್ನ ಪುಣ್ಯದ ಪ್ರತಿಯಾಗಿ ನಾನು ನಿನಗೆ ಅನುಗ್ರಹಿಸಲು ಬಂದಿರುವೆ. ಹಾಗಾಗಿ ಲಕ್ಷ್ಯವಿಟ್ಟು ನಾನು ಹೇಳುವುದನ್ನು ಕೇಳಿ ಅನುಸರಿಸು. ನಾನು ಹೇಳಿದ್ದನ್ನು ನೀನು ಪಾಲಿಸಿದೆಯಾದರೆ ನೀನು ಅನುಭವಿಸುತ್ತಿರುವ ಈ ದಟ್ಟ ದಾರಿದ್ರ್ಯವೆಲ್ಲ ಕಳೆದು ಸಂಪತ್ತು ವೃದ್ಧಿಸುತ್ತದೆ ಎಂದು ಹೇಳುತ್ತಾಳೆ. ಶ್ರಾವಣ ಮಾಸದ ಎರಡನೇ ಶುಕ್ರವಾರ ವಿಧಿವತ್ತಾಗಿ ನನ್ನನ್ನು ಪೂಜಿಸಿ ವ್ರತಾಚರಣೆ ಯಾರು ಮಾಡುತ್ತಾರೋ ಅವರಿಗೆ ನಾನು ಸಕಲ ಸೌಭಾಗ್ಯಗಳನ್ನು ನೀಡುವೆ. ಅಲ್ಲದೆ ಯಾರಿಗೆ ಪುಣ್ಯದ ಸಂಪರ್ಕವಿರುತ್ತದೋ ಅಂಥವರಿಗೆ ಈ ವ್ರತದಲ್ಲಿ ಭಕ್ತಿ ಮೂಡುತ್ತದೆ. ಹಾಗಾಗಿ ನೀನು ಈ ವ್ರತವನ್ನು ಆಚರಿಸಿ ನನ್ನ ಕೃಪೆಗೆ ಪಾತ್ರಳಾಗು ಎಂದು ಲಕ್ಷ್ಮಿಯು ಚಾರುಮತಿಗೆ ಹೇಳುತ್ತಾಳೆ. ನಿದ್ರೆಯಿಂದ ಎಚ್ಚರಗೊಂಡ ಚಾರುಮತಿಯು ತನಗೆ ಬಿದ್ದ ಈ ಕನಸನ್ನು ತನ್ನವರಿಗೆಲ್ಲ ಹೇಳಿ, ಅದರಂತೆಯೇ ಶ್ರಾವಣ ಮಾಸ ಬಂದಾಗ ಹುಣ್ಣಿಮೆಯ ಆ ಸನಿಹವಿರುವ ಶುಕ್ರವಾರದಂದು ಶ್ರದ್ಧಾ ಭಕ್ತಿಪೂರ್ವಕವಾಗಿ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸುತ್ತಾಳೆ. ತತ್ಪರಿಣಾಮವಾಗಿ ಲಕ್ಷ್ಮಿಯ ಕೃಪಕಟಾಕ್ಷಕ್ಕೆ ಪಾತ್ರಳಾಗಿ ಸುಖ ಸಂಪದಳಾಗಿ ಬಡತನದ ದಾರಿದ್ರ್ಯದಿಂದ ಮುಕ್ತಳಾಗುತ್ತಾಳೆ. ನಂತರ ತನ್ನ ಸುಖದಲ್ಲಿ ಒಂದಿಷ್ಟನ್ನು ಇತರ ಬಡವರಿಗೆ ದಾನ ಧರ್ಮಗಳನ್ನು ಮಾಡಿ ಅಪಾರ ಅನಂತ ಸುಖಿಯಾಗಿ ಬದುಕಿ ಜೀವನ್ಮುಕ್ತಿಯ ಪದವಿಗೂ ಏರುತ್ತಾಳೆ ಚಾರುಮತಿ. ಆದ್ದರಿಂದ ಯಾರು ಈ ವ್ರತವನ್ನು ನಿಷ್ಠೆಯಿಂದ ಆಚರಿಸುತ್ತಾರೋ ಅವರು ಲಕ್ಷ್ಮಿಯ ವರಪ್ರಸಾದಗಳಿಗೆ ಪಾತ್ರರಾಗುತ್ತಾರೆ. ಹೀಗೆ ಪರಮೇಶ್ವರನು ಪಾರ್ವತಿಗೆ ಹೇಳಿದ ಕಥೆಯನ್ನೇ ಇದೆ. ಮುಂದೆ ಪಾರ್ವತಿ ಕೂಡ ಪರಮೇಶ್ವರನನ್ನು ಈ ವ್ರತದ ಕಥೆಯು ಪ್ರಾಪಂಚಿಕ ಬದುಕನ್ನು ಉದ್ಧರಿಸುವ ಆಶಯವನ್ನು ಹೊಂದಿದೆ. ಅದಕ್ಕಿಂತ ಹೆಚ್ಚಾಗಿ ಚಾರುಮತಿ ಎಂಬ ಗುಣಸಂಪನ್ನೆಯಳ ಪರಿಚಯವೂ ನಮಗಾಗುತ್ತದೆ. ಅಲ್ಲದೆ ಪದ್ಮಾನನಿ ಪದ್ಮ ಪದ್ಮಾಕ್ಷಿ ಪದ್ಮ ಸಂಭವಿ ತಮ್ನೇ ಭಜಿಸಿ ಪದ್ಮಾಕ್ಷಿ ಯೇನ ಸೌಖ್ಯಂ ಲಭಾಮ್ಯಹಂ. ಧನ್ಯವಾದಗಳು.